ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ಜಗತ್ತಿನ ಅತಿ ದೊಡ್ಡ ಸೆಕ್ಯುಲರ್ ನಾಯಕರಾಗಿದ್ದರು ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದರು. ನಗರದ ಗಣೇಶ್ ಮೈದಾನದಲ್ಲಿ ಭಾನುವಾರ ಏರ್ಪಡಿಸಿದ್ದ ಜಿಲ್ಲಾ ಮಟ್ಟದ ಮರಾಠ ಸ್ವಾಭಿಮಾನಿ ಸಮಾವೇಶ ಉದ್ಘಾಟಿಸಿ ಮಾತನಾಡಿದ ಅವರು, ಶಿವಾಜಿ ಮಹಾರಾಜರು ಮೊಘಲರ ವಿರುದ್ಧ ಹೋರಾಡಿದರು ಹೊರತು ಮುಸ್ಲಿಮರ ವಿರುದ್ಧ ಅಲ್ಲ. ಇದನ್ನ ಮರಾಠಿಗರು ಅರಿತುಕೊಳ್ಳಬೇಕಾಗಿದೆ. ಶಿವಾಜಿಯವರ ಸಮಾಧಿ ಪತ್ತೆ ಹಚ್ಚಿದ್ದು ಜ್ಯೋತಿಬಾ ಫುಲೆ ಅವರು. ಶಿವಾಜಿಯವರಷ್ಟೇ ಜ್ಯೋತಿಬಾ ಫುಲೆ ಅವರಿಗೂ ಗೌರವ ಕೊಡಬೇಕು ಎಂದರು. ಸಾವಿರದ ಒಂಬೈನೂರ ಎರಡರಲ್ಲಿ ಶಾಹು ಮಹಾರಾಜ್ ಅವರು ದೇಶದಲ್ಲಿ ಮೊದಲ ಬಾರಿಗೆ ಮೀಸಲಾತಿ ಜಾರಿಗೆ ತಂದರು. ಶಾಹು ಮಹಾರಾಜ್, ಗಾಯಕ್ವಾಡ ಮಹಾರಾಜ್ ಅವರ ಸಹಾಯದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹೊರದೇಶಕ್ಕೆ ಹೋಗಿ ವ್ಯಾಸಂಗ ಮಾಡಿದರು. ಮೂವತ್ತಾರು ಪದವಿ ಪಡೆದರು. ಬಸವಣ್ಣ ಜಗತ್ತಿನ ಅತಿ ದೊಡ್ಡ ಸಮಾಜ ಸುಧಾರಕ. ಈ ಎಲ್ಲಾ ಮಹಾನ್ ಪುರುಷರಿಗೆ ಮರಾಠ ಸಮಾಜದವರು ಗೌರವ ಕೊಡುವುದರ ಜೊತೆಗೆ ಅವರ ಜಯಂತಿ ಆಚರಿಸಿದರೆ ಆ ಸಮುದಾಯದವರು ಶಿವಾಜಿಯವರ ಜಯಂತಿ ಆಚರಿಸುತ್ತಾರೆ, ಸಹೋದರತ್ವ ಬೆಳೆಯುತ್ತದೆ ಎಂದು ತಿಳಿಸಿದರು. ಕರ್ನಾಟಕ ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿಎಚ್ ಮರಿಯೋಚಿರಾವ್ ಅವರು ಮಾತನಾಡಿ, ಇಡೀ ದೇಶದಲ್ಲೇ ಮರಾಠ ಸಮಾಜ ಬಹಳ ಹಿಂದುಳಿದಿದೆ. ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಹಾಗೂ ರಾಜಕೀಯವಾಗಿ ಸಮಾಜವನ್ನು ಮೇಲೆತ್ತಲು ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಹಂತ ಹಂತವಾಗಿ ರಾಜ್ಯದಾದ್ಯಂತ ಸಮಾಜವನ್ನು ಸಂಘಟಿಸುವ ಕೆಲಸ ಮಾಡಲಾಗುವುದು ಎಂದರು. ಇದಕ್ಕೂ ಮುನ್ನ ಮಾತನಾಡಿದ ಸಮಾಜದ ಮುಖಂಡರಾದ ಪದ್ಮಾಕರ್ ಪಾಟೀಲ್ ಅವರು, ಸಂತೋಷ್ ಲಾಡ್ ನಮ್ಮ ಸಮಾಜದ ದೊಡ್ಡ ಆಸ್ತಿಯಾಗಿದ್ದಾರೆ, ನಮ್ಮ ಸಮಾಜದ ದೊಡ್ಡ ಶಕ್ತಿಯಾಗಿದ್ದಾರೆ. ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಎಂದು ವೇದಿಕೆಯ ಮೂಲಕ ಆಗ್ರಹ ಮಾಡಿದರು. ಈ ವೇಳೆ ವೇದಿಕೆ ಮೇಲೆ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಅಧ್ಯಕ್ಷ ಸುರೇಶ್ ಸಾಟೆ, ಮರಾಠ ಪರಿಷತ್ ರಾಜ್ಯ ಘಟಕದ ಅಧ್ಯಕ್ಷ ದಿಗಂಬರರಾವ್ ಮಾನ್ಕಾರಿ, ಮುಖಂಡರಾದ ಅನಿಲ್ ವಾಡೇಕರ್, ವಸಂತರಾವ್ ನಗಡೆ, ದೇವಾನಂದ ಬಗದೂರೆ, ನಾರಾಯಣ ಗಣೇಶ್, ಬಾಬುರಾವ್ ಕಾರ್ಬಾರಿ, ಶಿವರಾವ್ ಪಾಟೀಲ್ ಇಂಚೂರ್, ಪ್ರಕಾಶ್ ಪಾಟೀಲ್, ಅನಿಲ್ ಭುಸಾರೆ, ಕಾಳಿ ಪ್ರಭಾವತಿ, ಅನಿಲ್ ಶಿಂದೆ, ಪ್ರದೀಪ್ ಸೇರಿದಂತೆ ಮತ್ತಿತರರು ಇದ್ದರು. ಕಾರ್ಯಕ್ರಮಕ್ಕೂ ಮುನ್ನ ಮುಖಂಡರು ಶಿವಾಜಿ ಮಹಾರಾಜ್ ವೃತ್ತದಲ್ಲಿ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವಿಸಿದರು.
ಪ್ರಪ್ರಥಮದಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮ ನನ್ನ ರಾಜಕೀಯ ಜೀವನದಲ್ಲಿ ಸುಮಾರು ಮೂವತ್ತ್ ಮೂರು ವರ್ಷದ ಸಕ್ರಿಯ ರಾಜಕಾರಣದಲ್ಲಿದ್ದು ಇವತ್ತು ನಾನು ಬಳ್ಳಾರಿ ಜಿಲ್ಲೆಯಲ್ಲಿ ಹುಟ್ಟಿ ಸಂಪೂರ್ಣ ರಾಜಕೀಯ ಜೀವನವನ್ನ ಉತ್ತರ ಕರ್ನಾಟಕ ಹಾಗೂ ಹೈದರಾಬಾದ್ ಕರ್ನಾಟಕದ ಮೂಲಕ ಪ್ರಾರಂಭ ಮಾಡಿ ಕಳೆದ ಒಂದೂವರೆ ವರ್ಷದಿಂದ ಬೀದರ್ ಜಿಲ್ಲೆಗೆ ಹಲವಾರು ಸಲ ಬಂದಂತ ಸಂದರ್ಭದಲ್ಲಿ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಸಂಘಟನೆ ಮಾಡಬೇಕು, ಸಮಾಜವನ್ನು ಒಗ್ಗೂಡಿಸ್ಬೇಕಂತ ಹೇಳಿ ಹಲವಾರು ಸಲ ನಾವು ಮಾತನಾಡಿದ್ದೀವಿ ಬಂಧುಗಳ.
ಕಾಲ ಕೂಡ ಆಗಿದೆ. ಕಾಲಕ್ಕೆ ತಕ್ಕಂಗೆ ಇವತ್ತು ಈ ಒಂದು ಕಾರ್ಯಕ್ರಮ ಆಗ್ಬೇಕಾಗಿದ್ರೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ವಿಶೇಷವಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ಬಹಳ ಶ್ರದ್ಧೆಯಿಂದ, ಭಕ್ತಿಯಿಂದ ಕಷ್ಟ ಬಿದ್ದು ಇವತ್ತು ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ಕೂಡ ಕನ್ನಡ ಇದೆ. ಉದ್ದೇಶ ಸಮಾಜವನ್ನು ಕಟ್ಟಬೇಕು. ನಮ್ಮ ಮರಾಠ ಬಡ ಸಮಾಜದಲ್ಲಿರ್ತಕ್ಕಂಥ ಬಡವರು, ಶೋಷಿತ ವರ್ಗದಲ್ಲಿರ್ತಕ್ಕಂಥ ನಮ್ಮ ಸಮಾಜದವರಿಗೆ ಹುಡುಕ್ಬೇಕು, ಗುರುತಿಸ್ಬೇಕು. ನಮ್ಮ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಯಾರು ಬಡವರಿದ್ದಾರೆ ಅವ್ರಿಗೆ ಓದಿಸ್ಬೇಕು. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾರು ದುರ್ಬಲರಿದ್ದಾರೆ ಅವ್ರನ್ನ ಹುಡುಕಿ ಒಳ್ಳೇದು ಮಾಡ್ಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಪ್ರಾರಂಭ ಮಾಡ್ತಿದ್ದೀವಿ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಈ ಉದ್ದೇಶ ಬಿಟ್ಟರೆ ಬೇರೆ ಏನು ಉದ್ದೇಶ ಇಲ್ಲ ಬಂಧುಗಳ. ಹೌದು, ನಾನು ಬಹಳ ಪುಣ್ಯ ಮಾಡಿದೆ. ನಾನು ಒಂದು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ದೇನೆ. ನಾಲ್ಕು ಬಾರಿ ಶಾಸಕನಾಗಿ, ಮೂರು ಬಾರಿ ಸಚಿವನಾಗಿದ್ದೇನೆ. ನಾನು ಪುಣ್ಯ ಮಾಡಿದ್ದೇನೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಎಲ್ಲರಿಗಿಂತ ಹೆಚ್ಚಾಗಿ ನಾನು ಈ ಸಮಾಜದಲ್ಲಿ ಹುಟ್ಟಿದ್ದೇನೆ. ನನಗೆ ದೇವರು ಒಂದು ಅವಕಾಶ ಮಾಡಿಕೊಟ್ಟಿದ್ದಾನೆ. ಈ ಸಮಾಜ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಶೋಷಿತ ವರ್ಗಗಳ ಸಮಾಜಗಳಿಗೆ ಒಳ್ಳೇದಾಗಬೇಕು, ಅವ್ರಿಗೆ ಏಳಿಗೆಗಾಗಿ ದುಡಿಬೇಕು. ದೇವರು ನನಗೆ ಎಲ್ಲಿವರೆಗೆ ಶಕ್ತಿಯನ್ನು ಕೊಟ್ಟಿದ್ದಾನೆ, ನನ್ನ ಕೊನೆಯ ಉಸಿರುವರೆಗೂ ಬಡವರು ಕಣ್ಣು ಒರೆಸಬೇಕೆಂಬ ಒಂದೇ ಒಂದು ಉದ್ದೇಶದಿಂದ ರಾಜಕಾರಣದಲ್ಲಿ ಇದ್ದೀನಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ಉದ್ದೇಶ ಬಿಟ್ಟರೆ ಬೇರೆ ಏನು ಉದ್ದೇಶ ಇಲ್ಲ ನನಗೆ. ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಬಂಧುಗಳೇ. ದೊಡ್ಡ ಸಂಖ್ಯೆಯಲ್ಲಿ, ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದೇವೆ. ಇನ್ನ ಮುನ್ನೂರಕ್ಕೂ ಹೆಚ್ಚು ಗಾಡಿಗಳು ಟ್ರಾಫಿಕ್ ನಲ್ಲಿ ಸಿಕ್ಕಲ್ಲ. ಅಲ್ಲಿ ಯಾವುದೋ ಗಾಡಿ ಆಕ್ಸಿಡೆಂಟ್ ಆಗಿದೆ, ಜನಕ್ಕೆ ಬರಕ್ಕಾಗಿಲ್ಲ. ಆದ್ರಿಂದ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಜನರು ಮೈದಾನ ಹೊರಗಡೆ ಇದ್ದಾರೆ. ಇಲ್ಲಿ ಸುಮಾರು ಹತ್ತು ಸಾವಿರಕ್ಕೆ ಹೆಚ್ಚು ಜನರು ಸೇರಿದ್ದೇವೆ. ಇಲ್ಲಿ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗಿರ್ತಕ್ಕಂಥ ಕಾರ್ಯಕ್ರಮ ಮೂರು ಗಂಟೆ ಆಗ್ಲಿಕ್ಕೆ ಬಂದಿದೆ. ಒಬ್ಬರು ಯಾರು ಈ ಮೈದಾನದಿಂದ ಹೊರಗೆ ಹೋಗ್ಲಿಕ್ಕೆ ರೆಡಿ ಇಲ್ಲ. ಇದು ನನ್ನ ರಾಜಕೀಯ ಜೀವನದಲ್ಲಿ ಮೂವತ್ತು ವರ್ಷದ ಅವಧಿಯ ರಾಜಕೀಯ ವ್ಯವಸ್ಥೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ, ಪಿನ್ ಡ್ರಾಪ್ ಸೈಲೆನ್ಸ್ ಇರ್ತಕ್ಕಂಥ ಕಾರ್ಯಕ್ರಮ ಎಲ್ಲೇ ನೋಡಿದ್ರೆ ಅದು ಬೀದರಲ್ಲಿ ನೋಡಿದಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ಹೆಣ್ಮಕ್ಳು ಬಹಳಷ್ಟು ಜನ ಇಲ್ಲಿ ಬಂದಿದ್ದಾರೆ. ನಮ್ಮಲ್ಲಿ ಆಸೆಗಳಿದೆ, ಕನಸಿದೆ. ಈ ಆಸೆ ಕನಸನ್ನ ಈಡೇರಿಸ್ಬೇಕಂತ ನಾವೆಲ್ಲ ಏನು ಸೇರಿದ್ದೇವೆ. ಇಷ್ಟು ಜನ ತಾವೆಲ್ಲ ಏನು ಸೇರಿದ್ದೇವೆ, ಪ್ರೀತಿ ವಿಶ್ವಾಸದಿಂದ ತಾವೆಲ್ಲ ಏನು ಸೇರಿದ್ದೀರಿ. ಇಲ್ಲಿ ಸಂತೋಷ ಮೇಲೆ ಬಹಳ ಒಂದು ದೊಡ್ಡ ಜವಾಬ್ದಾರಿ ಇದೆ.
ಈ ಜವಾಬ್ ಈ ಜವಾಬ್ದಾರಿನ ನಾನು ಮುಂದೆ ವಹಿಸಬೇಕಾಗಿದ್ರೆ, ಈ ಜವಾಬ್ದಾರಿನ ನಾನು ನಿಭಾ- ನಿಭಾಯಿಸಬೇಕಾಗಿದ್ರೆ ನನ್ನ ಹಿಂದ್ಗಡೆ ಇರ್ತಕ್ಕಂಥ ಪ್ರತಿಯೊಬ್ಬರು ಎಲ್ಲ ಮುಖಂಡರು ನನ್ನನ್ನ ನೀವು ದಯಮಾಡಿ ಸಹಕರಿಸಬೇಕು. ನಿಮ್ಮ ಒಂದು ಸಪೋರ್ಟ್ ಇಲ್ಲ ನಂಗೆ ನಾನು ಈ ವೇದಿಕೆ ಮೇಲೆ ಕೂಡ ಹೊರನಲ್ಲ. तुम्ही नसलं तर मी इथं नाही आहे साहेब. Today whatever I am standing in Bidar, एवढा लोक जमलं असतं तर ते because of your effort. तुम्ही जे एफर्ट घातलाय सगळं सोडून हे मुवमेंट जे प्रारंभ झाले, it is only pure purely because of you, it's nothing because of Santosh Lad. तुम्ही नाव मला देत, you may be giving a credit to me, but entire all this credit goes to you all only, so you all. मी सांगतो, लई त्रासामध्ये आहे. मी लोकांना खूप बोललोय, सगळ्यांचं आतमध्ये काहीतरी त्रास आहे. आम्ही कुठं राहायचं होतो, कुठं नाही आहे, पॉलिटिक्सचा अपेक्षा आहे, कोण पाडले, ते सगळं बोलायचं काय अर्थ नाही आहे साहेब. पुढं कसं जायचं, how do we go ahead? हे बीदरचं मॉडेल जे जरी इथं इम्प्लिकेट झालो, आम्ही सक्सेसफुल झालो, पुढं आम्ही बिजापूर, बागलकोट, धारवाड, कारवार, बेलगाम सगळीकडं आम्ही स्लोली स्लोली ट्राय केलं तर आमचं समाज संघटन झालं, आमच्या समाजमध्ये एज्युकेशन आलं, आमच्या समाजमध्ये मुलं चांगलं वाचून चांगलं चांगलं कामाला जायला पाहिजे. कोणतरी I S. आज मी तुम्हाला डिक्लेअर करतो, मी संतोष ಲಾಡ್ ಫೌಂಡೇಶನ್ वरून वर्षाला तुम्ही पाहिजे असेल तर पाच I P S officer, पाच दहा I P S officer संपूर्ण फीज मी द्यायला रेडी आहे. कोणतरी असेल तर त्यांनी मेरिटमध्ये असेल तर मला जबाबदारी द्या, मी प्रारंभ करतो. आमचं फाउंडेशन आणि आमचं ट्रस्ट, आम्ही जे ट्रस्ट करणार आहे महाराजजी, आम्ही सगळं मिळून त्या ट्रस्टमध्ये किती आमच्या ट्रस्टमध्ये जे शब्दच नाहीये, मी लई लिहून घेऊन आले लई, पण मला हे बघून काय बोलायला काय शब्दच नाहीये. खरंच एवढा आनंद झाले. मी आता जास्त बोलायला पण जात नाही, वेळ झालेला आहे. अजून लोक येणारे पण आहेत, मला माहित नाही अजून कोण किती लोक येणार आहेत. पण उद्देश, मी उद्देश सोडून जास्त काय बोलणार नाहीये, का मला तरी पॉलिटिकल प्लॅटफॉर्म नाहीये. उद्देश एवढाच आहे, का मला तर पहिल्यांदा मी एक ट्राय केलो, ಮೊದಲನೇ ಬಾರಿಗೆ ಒಂದು ಪ್ರಯತ್ನವನ್ನು ಮಾಡಿದ್ವಿ ನಾವು. ನಾವು ಇಷ್ಟು ಸಕ್ಸಸ್ಫುಲ್ ಆಗ್ತೀವಿ ಅನ್ಕೊಂಡಿರ್ಲಿಲ್ಲ. We never thought that we going to be so successful. ಮುಂದೆ ಈ ಕಾರ್ಯಕ್ರಮ ನನಗೆ ತುಂಬಾ ಶಕ್ತಿಯನ್ನು ತಂದುಕೊಟ್ಟಿದೆ. ಇವತ್ತು ಪ್ರತಿಯೊಬ್ಬರು ತಾಯಿಯಂದ್ರು ತಾವು ಏನ್ ಬಂದಿದ್ದೀರಿ, ಅಕ್ಕ ತಂಗಿಯಂದ್ರು ನೀವೇನ್ ಬಂದಿದ್ದೀರಿ, ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ನಿಮ್ಮ ಆಶೀರ್ವಾದ ಇರಲಿ. ನಾನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜೀಜಾಮಾತೆ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕದಲ್ಲಿ ನಂಬರ್ ಒನ್ ಟ್ರಸ್ಟ್ ಆಗ್ಬೇಕು ಅಂತ ಒಂದು ಪ್ರಯತ್ನ ನಾನು ಮಾಡ್ತೀನಿ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ವಿಶೇಷವಾಗಿ ಹೆಣ್ಮಕ್ಳು ತಾವೆಲ್ಲ ಏನ್ ಸೇರಿದ್ದೀರಿ, ನಾನು ತಿಂಗಳಿಗೆ ಒಂದ್ಸಲಿ ಬರ್ತೇನೆ, ಹಂತ ಹಂತವಾಗಿ ಕಾರ್ಯಕ್ರಮ ಮಾಡಲಿಕ್ಕೆ ಪ್ರಾರಂಭ ಮಾಡೋಣ. ಇದು ಒಳ್ಳೆ ಬೆಳವಣಿಗೆ, ಇದು ಒಂದು ಒಳ್ಳೆ ಪ್ರಯತ್ನದಿಂದ ಇವತ್ತು ನಾವಿಷ್ಟು ಜನ ಸೇರಿದ್ದೇವೆ. ಇದು ಈ ಕಾರ್ಯಕ್ರಮ ಆದ ನಂತರ ನಾವು ವೇದಿಕೆ ಮೇಲೆ ಇರ್ತೀನಿ, ನೀವು ಯಾರ್ಯಾರು ಬರ್ಬೋದು, ವಿಶೇಷವಾಗಿ ಹೆಣ್ಮಕ್ಳು ಯಾರನ್ನ ಬರಂಗಿದ್ರೆ ನಾನೇ ಅಲ್ಲೇ ಬಂದ್ಬಿಡ್ತೀನಿ ತಾಯಿ, ನೀವು ಬರ್ಬೇಡ್ರಿ. मीच तिकडे खाली येतो. हे कार्यक्रम संपल्यानंतर मीच तुमच्याकडे येतो, तुम्हाला मी तुम्हाला येऊन काय म्हणतात मला धन्यवाद तिकडे येऊन द्यायचा. मग का म्हणलं तर एवढा लोक तुम्ही आला, तुम्ही येऊ नाही ते येऊ नका, मीच खाली येऊन तुम्हाला सगळं धन्यवाद देतो. मी इथे खाली येतोय. हे ವರ್ಷಕ್ಕೊಂದು ಮೇಳ ಅಲ್ಲ, ಆರು ತಿಂಗಳಕ್ಕೊಂದ್ಸಲಿ ಮಾಡೋಣ. ಆದ್ರೆ ಮೇಳ ಮಾಡಿ ಜನ ಸೇರಿಸಿದ್ರೆ ಏನು ಉಪಯೋಗ ಇಲ್ಲ. ನಾವು ಸೇರಿರ್ತಕ್ಕಂಥ ಉದ್ದೇಶ ನಮ್ಮ ಸಮಾಜದ ಬಡವರಿಗೆ ಅನುಕೂಲ ಆಗ್ಬೇಕು. ಇದು ಜನಸಂಖ್ಯೆ ತೋರಿಸಿ ಇದು ಯಾವುದೋ ರಾಜಕೀಯಕ್ಕಾಗಿ ಮಾಡ್ತಕ್ಕಂಥದ್ದಲ್ಲ ಇದು. Let is be very clear. ನಾವಿಲ್ಲಿ ಸೇರಿರ್ತಕ್ಕಂಥದ್ದು ಶಕ್ತಿ ಪ್ರದರ್ಶನ ಅಲ್ಲ ಇದು. ಇದೇನೋ ರಾಜಕೀಯವಾಗಿ ಶಕ್ತಿ ತೋರಿಸ್ತಕ್ಕಂಥ ಪ್ರದರ್ಶನ ಅಲ್ಲ, ಇದು ಮರಾಠ ಸಮಾಜದ ಒಗ್ಗಟ್ಟಿನ ಪ್ರದರ್ಶನ. ಈ ಒಗ್ಗಟ್ಟು ಮುಖಾಂತರ ನಮ್ಮ ಸಮಾಜದಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕ್ ಪಂಚಾಯತ್ ಮಟ್ಟದಲ್ಲಿ, ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ನಮ್ಮ ಸಮಾಜವನ್ನ ಸಂಘಟನೆ ಮಾಡಬೇಕು. ಈ ಸಮಾಜ ಈ ಮಟ್ಟಕ್ಕೆ ಬರಬೇಕಾಗಿದ್ರೆ ಬೀದರ್ ಜಿಲ್ಲೆ ಎಲ್ಲಾ ಧುರೀಣರು, ಎಲ್ಲಾ ಪಕ್ಷದ ರಾಜಕೀಯ ನಾಯಕರುಗಳು, ವಿಶೇಷವಾಗಿ ಉದ್ಯಮಿದಾರರು, ಟೀಚರ್ಗಳು, ವಕೀಲರು, ಡಾಕ್ಟರ್ಸ್ಗಳು, ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಕ್ಕಂಥವ್ರು, ಡ್ರೈವರು, ಕ್ಲೀನರು, ಕಾರ್ಪೆಂಟರ್ಗಳು, ನಮ್ಮ ಅಕ್ಕ ತಂಗಿಯಂದರು ಹೊಲ ಕೆಲಸ ಮಾಡ್ತಕ್ಕಂಥವ್ರು, ಪ್ರತಿಯೊಬ್ಬರು ಇವತ್ತು ಕಷ್ಟದಿಂದ ನಾವಿಲ್ಲಿ ಇದ್ದೇವೆ. ನಮ್ಮ ಸಮಾಜವನ್ನು ಉಳಿಸಿದ್ದೇವೆ, ನಮ್ಮ ಸಮಾಜವನ್ನು ಇಲ್ಲಿವರೆಗೆ ನೀವು ಬೆಳೆಸಿದ್ದೇವೆ. ನಾವು ಮುಂದೆ ಯುವಕರಲ್ಲಿ ಬೀದರ್ನ ಮರಾಠ ಸಮಾಜದ ಎಲ್ಲ ಯುವಕರಲ್ಲಿ ಮನವಿ ಮಾಡಿಕೊಳ್ತೀನಿ. ನಮ್ಮ ವಿಚಾರದಲ್ಲಿ, ನಮ್ಮ ಸಮಾಜದಲ್ಲಿ ವಿಚಾರ ದೃಷ್ಟಿಕೋನ ಇರಬೇಕು. ಯುವಕರಲ್ಲಿ ಗಟ್ಟಿಯಾಗಿ ಹೇಳ್ತೀನಿ, ಛತ್ರಪತಿ ಶಿವಾಜಿ ಮಹಾರಾಜರ ವಿಚಾರಗಳನ್ನ ಓದ್ಕೊಳ್ಳಿ. ಛತ್ರಪತಿ ಶಿವಾಜಿ ಮಹಾರಾಜರು ಹೇಳಿರ್ತಕ್ಕಂಥ ವಿಚಾರಗಳನ್ನ ಆಲೋಚನೆ ಮಾಡ್ರಿ. ಶಾಹು ಮಹಾರಾಜರು ಏನು ಮಾಡಿದ್ರು, ಗಾಯಕ್ವಾಡ್ ಮಹಾರಾಜರು ಏನು ಮಾಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ವಿಚಾರ, ಬಸವಣ್ಣ ಹೇಳಿರ್ತಕ್ಕಂಥ ವಿಚಾರವನ್ನ ನಾವು ನಮ್ಮ ಮರಾಠ ಸಮಾಜದ ಯುವಕರ ಮುಖಾಂತರ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಯ್ತಕ್ಕಂಥ ಕೆಲಸ ಮಾಡೋಣ ಅಂತ ಈ ಸಂದರ್ಭಕ್ಕೆ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೀನಿ. ಹಂಗಾಗಿ ಬಂಧುಗಳೇ, ಸಮಯದ ಅಭಾವ ಆಗಿದೆ. ಬಹಳಷ್ಟು ಇವತ್ತು ತಾಯಂದ್ರು, ಈ ಸಮಾಜದ ನಮ್ಮ ಮುಖಂಡರುಗಳು ಎಲ್ಲಾ ಗ್ರಾಮ ಪಂಚಾಯತಿಯಿಂದ ಸಗಳ ತುಮಿ ಕಿತಿ ಚಾರ್ ಚಾರ್ ತಾಲೂಕೆ ಪಾಂಚ್ ಪಾಂಚ್ ತಾಲೂಕ್ ಐದು ತಾಲೂಕಿನಿಂದ ಪ್ರತಿಯೊಬ್ಬರು ನಮ್ಮ ಸಮಾಜದ ಮುಖಂಡರುಗಳು, ಯುವಕರು, ಯುವ ನಾಯಕರು, ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಎಲ್ಲ ಒಂದು ಸೈಡಿಗೆ ಇಟ್ಟು ಎಲ್ಲ ಅದನ್ನೆಲ್ಲ ಯಾವುದು ಮನಸ್ತಾಪ ಇಲ್ಲಾರಂಗೆ ಪ್ರತಿಯೊಬ್ಬರು ಇವತ್ತು ನಾನು ಮರಾಠ, ನಾನು ಮರಾಠಿ, ಮರಾಠ ಸಮಾಜವನ್ನು ಕಟ್ಟಬೇಕು, ನಾವು ಕರ್ನಾಟಕದ ಕರ್ನಾಟಕದ ಮರಾಠಿಗರು, ನಾವು ಕನ್ನಡಿಗರ ಮರಾಠಿಗರು ಅಂತಕ್ಕಂಥದ್ದು ತಾವೆಲ್ಲ ಇಲ್ಲಿ ಏನು ಸೇರಿದ್ದೀರಿ. ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೆ ಕೋಟಿ ಕೋಟಿ ಪ್ರಣಾಮಗಳು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ದೇಶ ನಮ್ಮೆಲ್ಲರದು, ಈ ದೇಶ ಪ್ರತಿಯೊಬ್ಬರದಿದೆ, ಈ ನಾಡು ಈ ರಾಜ್ಯ ಎಲ್ಲರದಿದೆ. ಈ ನಾಡಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಹುಟ್ಟಿದ್ದೇವೆ. ಈ ಮಣ್ಣಿಗೆ ನಾವು ಋಣ ಇರ್ಬೇಕು, ಈ ಮಣ್ಣಿಗೆ ನಮ್ಗೆ ಋಣ ಇದೆ. ಇಡೀ ದೇಶದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು, ಛತ್ರಪತಿ ಶಿವಾಜಿ ಮಹಾರಾಜರು ಕೇವಲ ಮಹಾರಾಷ್ಟ್ರಕ್ಕೆ ಮಾತ್ರ ಸೀಮಿತ ಇರಲಿಲ್ಲ. ತಂಜಾವೂರ್, ಗುಜರಾತ್, ರಾಜಸ್ಥಾನ್, ಕರ್ನಾಟಕ, ತಮಿಳುನಾಡು, ಒರಿಸ್ಸಾ, ಡೆಲ್ಲಿ, ಬೆಂಗಾಲ್ ಎಲ್ಲ ರಾಜ್ಯಗಳಲ್ಲಿ ಈ ದೇಶದಲ್ಲಿ ಮರಾಠದ ಆಡಳಿತ ಆಗಿದೆ. ಇವತ್ತು ಇತಿಹಾಸ ಬಗ್ಗೆ ನಾವು ಮಾತನಾಡೋದು ಬೇಡ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಮ್ಮ ಮರಾಠ ಸಮಾಜವನ್ನ ಕಟ್ಟತಕ್ಕಂಥ ಕೆಲಸ ನಾವು ಮಾಡೋಣ ಈ ಸಂದರ್ಭದಲ್ಲಿ ಹೇಳಿ.
पत्थर पे आग लगी थी, हर पत्थर एक शोला है, वो भी हर हर महादेव की यहाँ बच्चा बच्चा बोला है। बोलो भारत माता की, संतोष लाड की। सर मैं बोलना नहीं चाहता था, सिर्फ आपको सुनने के लिए आया था, मगर बार बार मेरा भाग्य बदल के इधर आ जाता स्टेज पे। सिर्फ आज चार लोगों का हम भाषण रखे थे। मराठीतून बोलतो, अरे बाबा मराठीतूनच बोलतो। लाड साहेब म्हणजे आमचे लाडके बंधू आहेत आणि आपल्या लाडक्या बंधूला बघण्यासाठी ह्या सर्व लाडक्या बहिणी आलेल्या आहेत, त्यांचा सुद्धा सन्मान केला पाहिजे। साहेब मी सांगितलं होतं प्र-, प्रदीप, अनिल आणि अमरला, बाबांनो तुम्ही जे स्टेज मारतोय त्या स्टेजच्या बाहेर लोक उभारलेले आहेत। अजून कम से कम नवगाव पासून सात किलोमीटर अजून ट्रॅफिक जाम झालेली आहे। अजून लोक टोळक्या टोळक्याने येत आहेत। मी म्हटलं जर लोक जर उभारले तर तुम्ही तिघं खडी उभारलं पाहिजे, कावर तुम्हाला सजा ते एकच आहे। मी सांगितलं होतं लोक भरपूर येणार आहेत, आमच्या जीवाचा जिगरचा माणूस संतोष लाड येणार आहे, हे पटांगण कधी खाली राहणार नव्हतं।
आता कर्नाटक राज्यामध्ये आमच्या आशेचे किरण एकमात्र संतोष लाड उरलेले आहेत आणि ह्या दिव्याला जपण्याचं काम, या व्यक्तित्वाला जपण्याचं काम आम्ही सर्व कर्नाटकातल्या सर्व मराठी बांधवाचा आहे, त्यांच्या पाठीशी उभारणार. साहेब, कर्नाटकमध्ये गडबड चालली, दररोज लोक ऐकले, साहेब येत्यात की नाही, येत्यात की नाही. मी म्हटलो, हा मर्द मराठ्याचा बच्चा असे, याचे हाड कधी लेचे पैसे नसे, ह्याच्या नसा नसात हिंमतबाजी असे, हे माणूस मागे पुढे बघणार नाही, आमच्या कार्यक्रमाला येणार म्हणजे येणार. साहेब, आमची इच्छा आहे तुम्ही कॅबिनेट मंत्री झालो, या राज्याच्या मुख्यमंत्री पदावर तुम्ही झालं पाहिजे साहेब, या राज्याच्या मुख्यमंत्री. येणाऱ्या अडीच वर्षामध्ये या छत्रपतीचा मावळा बेंगलोरच्या विधानसभेवर आपला भगवा पताका फिरवला पाहिजे. इथं अख्खा कर्नाटक तुमच्या सोबत आहे साहेब. पूरा बेंगलोर से लेके बीदर तक, मंगलोर से लेके बेलगांव तक, हर जगह पर, हर जगह पर, हर कस्बे में, हर जगह पर मराठा बोल रहे कि संतोष लाड, संतोष लाड, संतोष लाड. तुम्ही सिर्फ बोर्ड दाखवा साहेब, आमच्या मराठी ह्याला उठवा, ह्याला झोपवा म्हणून सांगा, हे सर्व मावळे करता करता का नाही? ज्या रोजी आमच्या लीडरला माहीत झालं समजा लोकांना की संतोष लाड कुणाला बी झोपू शकतो, कुणाला बी उठवू शकतो, त्या अख्ख्या राज्यामध्ये म्हणलं पाहिजे की या पठ्ठ्याने एकच आपल्या ताकदीने निश्चित एक झलक है, ये तो ट्रेलर, अभी पिक्चर बाकी है. चलो बेंगलोर, मुख्यमंत्री बनेंगे तो पूरा घर से निकलेंगे, पूरा वराड दिल्लीला, पूरा वराड बेंगलोरला. साहेब, जास्त बोलत नाही, अजून काही लोक आहेत. आता मला पाठीमागे मागे म्हणतील का मला कवा सोडतोय माहीतच नाही. मग त्याकरता आम्ही एकदा आमच्या वट्ट मावळ्याची, माझ्या आई बहिणीची एकच इच्छा आहे, आमचा माणूस त्या बेंगलोरच्या तिसऱ्या फ्लोअरवर जाऊन बसला पाहिजे विधानसभेत.